ಈಗ ನೀವು ಈಗ ಸ್ಪರ್ಧೆ ಮಾಡಿದ್ರೆ ಉಚ್ಚಾಟನೆ ಮಾಡ್ತದೆ. 6 ವರ್ಷ ಯಾವುದೇ ಅವಕಾಶಗಳು ಇರುವುದಿಲ್ಲ.
ಈಗ ಜಗದೀಶ್ ಶೆಟ್ಟರು 6 ವರ್ಷ ಆದ್ರ ಎಷ್ಟು ವರ್ಷ ಆದ್ರು ಜಗದೀಶ್ ಶೆಟ್ಟರು?
ಉಚ್ಚಾಟನೆ ಮಾಡಲಿಲ್ಲ.
ಉಚ್ಚಾಟನೆ ಆಗಿದೆ.
ಹಾ?
ಜಗದೀಶ್ ಶೆಟ್ಟರ್ ನನ್ಕಿಂತ ಜಾಸ್ತಿ. ಅವರು ವಿಧಾನಸಭೆ ಸ್ಪರ್ಧೆ ಮಾಡಿದ್ದು. ಅದೆಲ್ಲ ಉಚ್ಚಾಟನೆ ನೋಡಿ, ಉಚ್ಚಾಟನೆ ಎಲ್ಲ ಆ ಚುನಾವಣೆವರೆಗೆ ಮಾತ್ರ. ಈಗ ನಾಡ್ದು ನಿಮ್ಗೆ ಹೇಳ್ತೇನೆ, ನಾನು ಚುನಾವಣೆಯಲ್ಲಿ ಗೆದ್ರೆ ಕೂಡಲೇ ನಾನು ಬಿಜೆಪಿ ಸೇರ್ತೇನೆ. ಅಪ್ಪಿ ತಪ್ಪಿ ಸೋತೆ ಅಂತ ಮಾಡು, ನಾನು ಜಿಲ್ಲಾ ಪಂಚಾಯತ್ ವಾಪಸ್ ನಾನು ತಗೊಳ್ತಾರೆ. ಯಾಕಂತ ಪಕ್ಷಕ್ಕೆ ಕೆಲಸಕ್ಕೆ ಬೇಕಲ್ಲ, ನಾನು ಮಾಡ್ತೇನೆ. ಯಾವ ಕಂಡೀಷನ್ ಬೇಡ, ಏನಿಲ್ಲ. ಅದೆಲ್ಲ ಈ ಉಚ್ಚಾಟನೆ ಅದೆಲ್ಲ ಏನಿಲ್ಲ, ಅದೆಲ್ಲ ಆಗ್ತದೆ. ಪಕ್ಷದಲ್ಲಿ ಎಷ್ಟೋ ಜನ ಕಡೆ ಉಚ್ಚಾಟನೆ ಮಾಡಿ ಕೂಡಲೇ ಅವರಿಗೆ ಯಾವುದೋ ಸ್ಥಾನ ಬರುತ್ತೆ. ಈಗ ಆಗಿದೆ ಜಗದೀಶ್ ಶೆಟ್ಟರು MLA ಆಗಿ ಯಾವುದೇ ನಾನಾರು ಒಬ್ಬ ಒಂದು ನಾಯಕರಿಗೂ ಬೈಲಿಲ್ಲ, ಒಂದು ಪಕ್ಷದವರಿಗೆ ಯಾರಿಗೂ ಬೈಲಿಲ್ಲ. ಎಲ್ಲ ಬೈದ್ರು, ಅವರು ತಕೊಂಡು MP seat ಕೊಟ್ಟರು, ಅದಕ್ಕಿಂತ ದೊಡ್ಡ ಸ್ಥಾನ ಅಲ್ಲ. ನನ್ಗೆ ಹಾಗಾಗ್ತದೆ, ನಾನು ಇಲ್ಲದಲ್ಲ.
ಅಲ್ಲ, ನೀವೀಗ ಮಾವಿನ ಹಣ್ಣಿಗೆ ಕಲ್ಲು ಹೊಡಿತಾ ಇದ್ದೀರಿ. ಹೋದ್ರೆ ಒಂದು ಕಲ್ಲು, ಬಂದ್ರೆ ಮತ್ತೆ ಹೇಗೂ ಪಕ್ಷದಲ್ಲೇ ಇರ್ತೀನಿ.
ಅಲ್ಲ, ನಮ್ ನಿಲುವು ಸ್ಟ್ರೈಟ್ ಸರ್. ಬಿಜೆಪಿಯಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ಲಿಕ್ಕೆ ಏನು ಸಮಸ್ಯೆ ಇಲ್ಲ. ಮತ್ ನನಗೆ ಗೊತ್ತಿದೆ ಇನ್ನು ಇದಕ್ಕಿಂತ ಏನು ನಂಗೆ ಹೆಚ್ಚು ಸಿಗಲ್ಲ ಅಂತ. ಈಗ ನನ್ನ ನನ್ನ ಏನು ಕೆಪಾಸಿಟಿ ಅಥವಾ ಕೆಪಾಸಿಟಿ ನಂದಿರುವಂತಹ ಜಾತಿ ಇದೆಲ್ಲ ಲಿಮಿಟೇಷನ್ಸ್ಗೆ ಸಿಕ್ಕಿದ್ರೆ ಇದು ಒಳ್ಳೇದಿತ್ತು ನನಗೆ.
ಅರ್ಹತೆಗೆ.
ಯಾವ್ದು ಪದವಿ ಇದಕ್ಕಿಂತ ಹೆಚ್ಚು ನಂಗೆ.